ಹುಬ್ಬಳ್ಳ್ಯಾಗಾದ ಘಟನೆ ನೋಡಿ ಎದೆ ಝಲ್ಲಂತೋ ಶಿವನೇ. ಹುಬ್ಬಳ್ಳಿ ನೇಹ ಘಟನೆ ನೋಡಿ ಎದೆ ಝಲ್ಲಂತೋ ಶಿವನೇ. ಚಂದಗ ಸಾಲಿಯ ಕಲಿಬೇಕ್ರಿ, ಏನರ ಸಾಧನೆ ಮಾಡಬೇಕ್ರಿ, ಹೆತ್ತವ್ರ ಹೆಸರ ತರಬೇಕ್ರಿ, ಮಗಳಂತ ಹೆಮ್ಮೆ ಪಡಬೇಕ್ರಿ. ಹೊಟ್ಯಾಗ ಏನೇನೋ ಕನಸ ನೇಹ ಕಟಗೊಂದ ಕುಂತಾಳ್ರಿ. ಕಾಡುವ ವಿಧಿಗೆ ಕರುಣೆಯಲ್ಲಿ ವಿಧಿ ಲೆಕ್ಕ ಬ್ಯಾರೆನ ಇತ್ತಲ್ಲಿ. ಸಾಲಿಗೆ ಹೋಗಗಂದ ಮಗಳ ಮಾರಿ ನೋಡುದು ಕೊನೆಯಂತ ತಂದೆ ತಾಯಿಗೇನ ಗೊತ್ತೇಳ್ರಿ. ಎಲ್ಲಿ ಯಾವಾಗ ಯಾರಿಗಂತ ಸಾವ ಬರತೈತಿ ಅಂತ ಹೇಳಕ ಬಾರದಂಗಾಗೈತ್ರಿ. ಕೆಟ್ಟ ದಿನಮಾನ ಬಂದೈತ್ರಿ. ನೇಹಾಗರ ಏನ ಗೊತ್ರಿ, ಕಾಲೇಜ್ದಾಗ ಹಿಂಗ ಅಕ್ಕೈತತ್ರಿ. ದಿವಸ ಹೋಗುವಂಗ ಕಾಲೇಜಕ ನೇಹ ಹೋಗ್ಯಾಳ ನಕ್ಕೋತ, ಸ್ಕೂಲಿನ್ಯಾಗ ಸಾಯ್ತೀನಿ ಬಿಕ್ಕೋತ ಅನ್ನೋದು ನೇಹಾಗೇನ ಗೊತ್ತ, ಮೋಸಕ ಈಡ್ಯಾವ್ದು ಇವತ್ತ. ಹುಬ್ಬಳ್ಳ್ಯಾಗಾದ ಘಟನೆ ನೋಡಿ ಎದೆ ಝಲ್ಲಂತೋ ಶಿವನೇ. ಹುಬ್ಬಳ್ಳಿ ನೇಹ ಘಟನೆ ನೋಡಿ ಎದೆ ಝಲ್ಲಂತೋ ಶಿವನೇ. ಪ್ರಾಣ ಎಂಬುದು ಈಗ ಆಟದ ಸಾಮಾನ ಆಗೈತಿ. ಈ ಉಸಿರಾಡೋ ಜೀವಕ್ಕ ಬೆಲೆನ ಇಲ್ದಂಗಾಗೈತಿ. ಪ್ರೀತಿ ನಂಬಿಕೆ ಆ ಕರುಣೆ ಎಲ್ಲ ಕೈಲಾಸ ಸೇರೈತಿ. ಒಬ್ಬ ಕಾರ್ಪೊರೇಟರ ಮಗಳಿಗೆ ಆಗೈತಿ ಇಂತಗತಿ, ಇನ್ಯಂಗ ಬಡವರ ಸ್ಥಿತಿ, ಹೆಣ್ಣು ಹೆತ್ತವರ ಕತಿ, ಶಿವನೇ ಅವರಿಗೆ ನೀನೆ ಗತಿ.
ನೇಹನ ಕೊಲ್ಲಬೇಕಂತೇಳ್ರಿ ಮೊದಲ ಹೊಂಚ ಹಾಕಿದ್ದೇನ್ರಿ, ಅದು ಯಾರಿಗೆ ಗೊತ್ತೈತೇಳ್ರಿ? ಒಳಗ ನಡೆದೈತಿ ಮಸಲತ್ರಿ. ಒಟ್ಟ ನೇಹನ ಭೂಮಿರುಣ ಅಂದ ಅಲ್ಲೇ ಮುಗದೈತ್ರಿ. ಪರಿಚಯ ಇದ್ದವನೇ ಬಂದ ನನ್ನ ಕೊಲ್ತಾನತ್ತ ಅಂದ, ಪಾಪನೇ ಹಾಗೇನ ಗೊತ್ತ್ರಿ, ಗೊತ್ತಿದ್ರ ಅದು ಬ್ಯಾರೆ ಇತ್ರಿ. ಒಟ್ಟಿನ್ಯಾಗ ಆಕಿಂದ ಮುಗುದಿತ್ರಿ. ಹುಬ್ಬಳ್ಳಿ ನೇಹ ಘಟನೆ ನೋಡಿ ಎದೆ ಜಲ್ಲಂತೋ ಶಿವನೇ. ಹುಬ್ಬಳ್ಳ್ಯಾಗಾದ ಘಟನೆ ನೋಡಿ ಎದೆ ಜಲ್ಲಂತೋ ಶಿವನೇ. ಹೊಂಚಾಕಿ ಹೊತ್ತ ನೋಡಿ ಬಂದನೇನ್ರಿ, ಅದು ದೇವರಿಗೆ ಗೊತ್ತಿದ್ದ ಮಾತ್ರಿ. ಮಾತ ಮಾತಲ್ಲಿ ಸಿಟ್ಟಾಗಿ ಚಾಕುಲೆ ಚುಚ್ಚೆ ಬಿಟ್ಟನಲ್ರಿ. ರಕ್ತದ ಮಡುವಿನ್ಯಾಗ ನೇಹ ಚೀರುತ್ತ ಒದ್ದಾಡಕತ್ತಾಳ್ರಿ. ಜ್ವಾಳದ ಚೀಲಕ್ಕ ಚುಚ್ಚಿ ಚುಚ್ಚಿ ತಗದರ ಜೀವಂಗ ಉಳದಿತ್ರಿ. ಅವ್ವ ಅವ್ವ ಅಂಥೇಳಿ ಕಿರಿಚಾಡಿ ನೆಲಕ ಬಿದ್ದಾಳ್ರಿ. ದವಾಖಾನಿಗೆ ಹೋದ್ರು ಉಳಿಯಲಿಲ್ರಿ. ಇವತ್ತ ಅಲ್ಲಿಯಾಗೆ ತಂತ್ರಿ, ನಾವು ಸುಮ್ಮನ ಕುಂತ್ರಿ, ನಾಳಿಗೆ ಇಲ್ಲಿನೂ ಅಕ್ಕೈತ್ರಿ. ಹಿಂಗಾದರ ಮುಂದೆಂಗ ಹೇಳ್ರಿ? ದ್ವೇಷ ಬಿಟ್ಟ ಬದುಕಿದರ ಇಲ್ಲಿ ಸ್ವರ್ಗಾನೆ ತುಂಬೈತ್ರಿ. ತಪ್ಪು ಮಾಡಿದವನಿಗೆ ಒಟ್ಟ ಶಿಕ್ಷೆ ಕೊಡಬೇಕು ಬಾಳ ಕೆಟ್ಟ. ಮುಂದ ಮಾಡವರು ಇದ ನೋಡಿ ಅಂಜಿ ಮಾಡಬಾರ್ದು ಒಟ್ಟ, ಇದನ್ನ ಹಾಕಬೇಕು ಮಟ್ಟ. ಹೋದ್ಲು ನಮ್ಮನ ಬಿಟ್ಟ ನೇಹನ ಹಣೆ ಬಾರನ ಇಟ್ಟ. ಹೋದ್ಲು ನಮ್ಮನ ಬಿಟ್ಟ ನೇಹನ ಹಣೆ ಬಾರನ ಇಷ್ಟ.